ಎಲ್ಲಿ ಕೇಳ ಹುಡುಗಿ, ನೀ ಒಂದ್ ಮಾಡ್ಕೊಂಡೆ ಅಂದ್ರ ಎರಡನೇದಕ್ಕೆ ಬಂದೆ ಅಂದ್ರ ಹುಡುಕಿ ಗಂಡತ್ತಾರ ಅವಂಗ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದೌದು.
ನಮ್ಮ ಅಪ್ಪ ಎಲ್ಲಾದ್ರ ಬರ್ತಾನ ಕರೆ ನಿನಗ ಹುಡುಕಿ ಗಂಡತ್ತಾರ.
ಹೌದಾ?
ಹೌದಿಲ್ಲ?
ಹಾ,
ಮಗಿ ಹೊಡಿತಂದ್ರ ಯಾ ಚಾರ್ಜಿಗೂ ಬರಂಗಿಲ್ಲ.
ಬರಂಗಿಲ್ರಿಪ್ಪ.
ನೀ ಎರಡನೇ ಗಂಡನ ಮಾಡ್ಕೊಂಡೆ ಅಂದ್ರ ನೀನು ಎದರಾಗ ಬರಂಗಿಲ್ಲ.
ಹೌದೌದು, ಅಂದ್ರ ಬಿಟ್ಟು ಹೊರಗ.
ಹಾ ನೋಡ, ಹುಡುಕಿ ಗಂಡ ಮತ್ತ ವಡಕ ಮಗಿ ಎಂದು ಬರದುಲ್ಲ ಚಾಜಿಗಿ, ಹದ್ರದಾಗ ಜಾಗಿಲ್ಲ ಬೋಳ ಹರಿಗೆ.
ಹಾ,
ಏ ಒಡಕ ಮಗಿ ಮತ್ತ ಹುಡುಕಿ ಗಂಡ ಎಂದು ಬರದುಲ್ಲ ಚಾಜಿಗಿ, ಹದ್ರದಾಗ ಜಾಗಿಲ್ಲ ಬೋಳ ಹರಿಗೆ.
ಯಾರಿಗೆ
ಏನ ಸುರಗೆ ಸತ್ತುವಾಗ ಸರಗ ಹರದ ಮೇಲ ನೀ ಎಲ್ಲ ಕಸಬರಿಗೆ. ಸುರಗೆ ಸತ್ತುವಾಗ ಸರಗ ಹರದ ಮೇಲ ನೀ ಎಲ್ಲ ಕಸಬರಿಗೆ.
ಈ ಸೊರಗೆ ಸತ್ತುವಾಗ ಶರಗ ಹರದ ಮೇಲ ನೀ ಅಲ್ಲ ಕಸಬರಿಗೆ. ಸೊರಗೆ ಸತ್ತುವಾಗ ಶರಗ ಹರದ ಮೇಲ ನೀ ಅಲ್ಲ ಕಸಬರಿಗೆ.
ಯಾಕಂದ್ರ ಸುರಗಿ ಸುತ್ತುವಾಗ ಸೆರಗ ಹರದ್ರಂದ್ರ ನೀ ಎದರಾಗೂ ಬರಂಗಿಲ್ಲ.
ಯಾಕ್ರಿಪ್ಪ? ಏ ಬರಂಗಿಲ್ರಿಪ್ಪ.
ಗಂಡ ಸತ್ರ ಅಂಡ ಮುಂಡಿ ಇದ್ರಿಗೆ ಬತ್ತಂದ್ರ ಇದೆಲ್ಲಿದ ಬತ್ತ ಇದ್ರಂಡಿ ಅತ್ತಾರ.
ಇದಿ ಮಾ
ಅಕ್ಕಿ ನಾನಾದನಂತ ಹೇಳಿದಳಕ್ಕೆ
ಹೌದ್ರಿಪ್ಪ. ಯಾರಕ್ಕಿ
ಈಕೆ ಚುಂಚನೂರ್ಲ ಹಾಕವ.
ಮದುವೆ ಆಕಿತ್ತಪ್ಪ ಇಲ್ಲಿ ಹಡ್ದಾತ.
ಹೌದಿಲ್ಲ?
ಹಾ,
ಯಾಕಂದ್ರ ಮದುವೆ ಆಗೋಕ್ಕಿಂತ ಮೊದಲು ಹಡದಕ್ಕೆ ನಾನ, ಮದುವೆ ಆದ ಬಳಕ ಹಡದಕ್ಕೆ ನಾನ, ಮದುವೆ ಆದ ಬಳಕ ಹಡ ಐದು ಮಂದಿನ ಗಂಡ ಮಕ್ಕಳ ಹಡದನ ಕರೆ ಅಲ್ಲಿ ನಿನ್ನ ಮುಡ್ಸ್ಕೊಂಡಿಲ್ಲ ಆತ ಹೇಳಿದಲಿಕ್ಕೆ.
ಹೌದ ಹೌದು. ಇಂಥ ಗಜಮಾ ಮುತ್ಯಾಗ ಅದು ಕಲಿಸಿ ಹೋಗಕ್ಕೆ ಮದುವೆ ಆಕಿತ್ತ ಪೈಲ್ ಹಾಡ ಹಾಡ್ದ.
ಹೌದಿಲ್ಲ? ಮದುವೆ ಆಗೋಕ್ಕಿಂತ ಮೊದಲು ತವ್ರ ಮನ್ಯಾಗ ಹಡದಾನೆ ಅಂತಗಳೇ ನಮ್ಮಪ್ಪ ಬಂದು ನಿನಗ ನೂರದ ನೋಟ್ ಹಾಕ್ಯಾನ.
ಹೌದ, ಬರೋಬರಿ ಐತಿ ನಿಂದ ಅಂತೇಳಿ.
ಯಾವನ ಕರ್ಕೊಂಡ್ ಹಡದು ಹೇಳತ್ತ ಹಾಕ್ಯಾನವ.
ಹೌದೌದು ಗಜ್ಮಾ.
ಹೌದಿಲ್ಲ?
ಹೌದಾ?
ನಿನಗೇನ್ ಅನ್ಸತಿ?
ಹಾ,
ಏ ಗಜಮ ಮುತ್ಯ ಹತ್ತು ಕಿಡಿ ಮ್ಯಾಲೆ ನಾ ಗಜಮ ಬೀಡತ್ ಹೇಳಿ ನನಗ ರೊಕ್ಕ ಹಾಕ್ಯಾನಂತ ದೈವಕ್ಕೆ ಹೇಳತ್ತಿದ್ದೀನಿ.
ನೀ ಎಲ್ಲ ಹೇಳತ್ತದಿ ಕರೆ,
ನೀ ಎಲ್ಲ ಹೇಳತ್ತಿದಿ ಕಿರಿ, ಅವ ನಮ್ಮ ಮುತ್ಯ ಹಂಗ ಹಾಕಿಲ್ಲ ಅವ, ಅವನ ಕ್ವಶನ್ ಬ್ಯಾರೆ ಐತಿ.
ಅವನ ಕ್ವಶನ್ ಬೇರೆ ಐತಿ. ಹೌದೌದು ಹೌದು ಹೌದು
ಹೌದಿಲ್ಲ? ಇವತ್ತು ಮದುವೆ ಆಗೋಕ್ಕಿಂತ ಮೊದಲ ಮಕ್ಕಳ ಹಡದನಂತ ಹೇಳಿದೀನಿ.
ಹೌದ,
ನಾ ಇಲ್ಲ ಅನ್ನಂಗಿಲ್ಲ, ಬರಾಬರಿ ಐತಿ, ಹಡದದ ಕರೆ ಐತಿ.
ಹಡ್ದಿದ್ ಕರೆ ಐತಿ, ಒಪ್ಕೊಂಡದಿ ಮತ್ತ.
ಅದಕ್ಕೂ ನಾನು ಒಪ್ಕೋತನ.
ಹೌದಾ?
ಮದುವೆ ಆಗೋಕ್ಕಿಂತ ಮೊದಲ ಅಲ್ಲೇ ಯಾಕೆ ಹಡ್ಕೊಂಡು ಬಂದಿ ನಿನ್ನ ತವ್ರ ಮನ್ಯಾಗ?
ಹಾ ಹಾ, ಎಲ್ಲಿ ಮಂದಿ ಹಾಕ್ತರ್ಬೇಕಲ್ಲ ಅದನ್ನ.
ಅದ ಹಡದ ಅದನ್ನ ಮರಿಗೆ ಯಾಕೆ ಬಿಟ್ಟು ಬಂದಿಲ್ಲ, ಮಂದ್ಯಾಗ ತರ್ಬೇಕಲ್ಲ.
ಹೌದು,
ನೀನು ಅಬ್ರು ಹೊಕ್ಕಿತ್ತನ?
ನೀನು ಎಲ್ಲಾರ ಅಂದ್ರ ಹಡದಿಲ್ಲ ಮಂದ್ಯಾಗ ತಂದಿದ ಅಂದ್ರ ನಿನ್ನ ಕುಂಡು ಕುಂಡು ಒದಿತಿರ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಮತ್ ಗಂಡಿಲ್ಲ ಹಡದ್ರ ಕೇಳ್ಯಾರನ
ಈಗ ಹೇಳಿದಿನಿ ದೈವಕ್ಕ, ಏ ಗಂಡನ ಮಾಡ್ಕೊಳಕ್ಕಿಂತ ಮೊದಲು ತವ್ರ ಮನ್ಯಾಗ ಹಡದಕ್ಕ ಹಡ್ಕೊಂಡ್ ಬಂದಾನೆ ಎತ್ತಿ ಹೇಳಿದೆ.
ಏನ್ರಿಪ್ಪ? ಹೌದ
ತವ್ರ ಮನ್ಯಾಗ ಹಡ್ಕೊಂಡ್ ಬಂದಿ, ತವ್ರ ಮನ್ಯಾಗ ಹಡದಲ್ಲಿ ಅಂದ್ರ ಕುಸಿನ ಬಿಟ್ಟದಿ, ಇಲ್ಲಿ ಸೊಗ್ಸುದಿ ಊರಿಗೆ ಹಾಡಾಕ ಬಂದದಿ.
ಹೌದು. ಹಾ ಬಂದದಿ.
ಇಲ್ಲಿ ಬಂದ ಏನ್ ಮಾಡತ್ತಿ?
ಏನ್ರಿಪ್ಪ?
ಇಲ್ಲಿ ದೈವದಾಗ ಬಂದ ನೆತ್ತಿ, ಇಲ್ಲಿ ನಮ್ಮ ಅಪ್ಪ ನಿನಗ ಆಯರ್ ಹಾಕಿದ್ಲ, ಅವನಂತಾರೆಲ್ಲ ಏನ್ ಮಾಡ್ರಿ ಅಂದಿನಿ.
ಹೌದ. ಏನ್ರಿಪ್ಪ?
ಏ ಗೊಲಬಾಯಿ ಹುಡುಗನಾರ ತಂದು ಇವತ್ತು ಮದುವೆ ಮಾಡಿದ್ವು, ನೀ ಯಾರ ನಿಮ್ಮ ಊರಾಗ ಹಡ್ಕೊಂಡು ಬಂದದಿ, ನಿನಗ ನಾಚಿಗೆ ಬರೋದ ಹತ್ತಿರ ಕಬ್ರಿಗಡಿ ಹೆಂಗಸ ಅಂದ್ರ ಇದಕ್ಕ.
ಹಾ ಹೌದ. ಗಜ್ಮಾ ಮುತ್ತೆ ಅಂದ ತಂಗ.
ನಿನಗ ನಾಚಿಗೆ ಬರೋದ ಹತ್ತಿರ ಕಬ್ರಿಗಡಿ ಹೆಂಗಸ ಅಂದಗಳೇ ಅದೇನೋ ತರ್ಲ, ಕಬ್ರಿಗಡಿ ಕೈಯ ಕೊಬ್ಬರಿ ಕೊಡಾರ, ಕೊಬ್ಬರಿ ಬಿಟ್ರ ಕೊಬ್ಬರಿ ಪಟ್ಟಿ ತಿತ್ತತ್ತ, ಹಂಗಾಗೈತಿ ಅಂದ್ರದ.
ಆಹಾ ಹೌದ ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದ.
ಅಲ್ಲಿ ಬಂದಂತ ಮುತ್ಯಾಗೋಳ ಈಕಿನ ಗಚವಾಟಿ ತಿನ್ನಕತ್ರ.
ಕೇಳಾಕತ್ರ ಹೆಂಗ ಹಳದ್ಯವ ಅಂತೇಳಿ.
ಹೆಂಗ ಆಡದೆ ಮದುವೆ ಇಲ್ಲದ ಮಾಯ ಮುಂಜಿಲ್ಲದ, ಇದಕ್ಕ ಅಪ್ಪನ ಯಾರನ್ನ ತೋರಿಸ್ತಿ, ನಿನ್ನ ಗಂಡನ ಯಾರ ತೋರಿಸ್ತಿ ಅಂದ್ರ ಅವ್ರ.
ಆಹಾ ಅನಾನೇ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಈಕಿಗೆ ನಾಚಿಕೆ ಬತ್ತು,
ಮಾನ್ ಹೋಗಾಕೈತು.
ಇದಕ್ಕ ಮಾನ ಹೋಗಕ್ಕಾಯ್ತು, ಇದಕ್ಕ ನಾಚಿಕೆ ಬತ್ತು, ಇದಕ್ಕ ಅವರು ಸಾಲಿಲ್ಲ.
ಹೌದ.
ಅವರು ಸಾಲಾಗ ನಾ ಅದನ್ನ ಹುಟ್ಟಿದ ಮಗನ ಓದಿ ಏನು ಮಾಡಿದಳು?
ಏನ್ ಮಾಡ್ಯಾಳ್ರಿಪ್ಪ?
ಹೊಳಿ ನೀರಿನಾಗ ತಪ್ಪ ಬಿಟ್ಟಿದಳು ಅದನ್ನ.
ನೋಡಿಕ್ ಮನಿಗ್ ದೀಪ ಹಚ್ಚಕ್ಕಿ,
ಈಕೆ ಮನೆಗೆ ದೀಪ ಹಚ್ಚಕೈತಿ.
ಈ ದೀಪ ಹಚ್ಚಿದಂಗ ಆತೋ ಉರಿ ಹಚ್ಚಿದಂಗ ಆತೋ.
ಹಿಂದಿನ ಕೇಳ್ತಾಳು, ಓಸ್ ಉದ್ಧಾರ ಮಾಡ್ತಾಳ ಅತ್ತಿಕೆ.
ಹೌದೌದೌದು ಹೌದ.
ಹೌದಿಲ್ಲ?
ಹಾ ಅದನ್ನ ನೀ ಕೇಳಪ್ಪ.
ಹೆಂಗ ಸಹಜ
ಈಕೆ ನೋಡಿ ಇಲ್ಲಿ ಕೂತ ಕ್ಯಾಂಪ್ ಗುಲಾಬಿ, ಕ್ಯಾಂಪ್ ಲಾಲ್ ಗುಲಾಬಿ
ಇಲ್ಲಿ ಕೂತಾಳ ನೋಡಕ್ಕೆ. ಈಕಿನ ಮದ್ವೆ ಸೀರೆ ಕಳದಿಲ್ಲ ಈಕೆ, ಇನ್ನ ಮಿಂಚಾತಾಳ ಮಿರಿ ಮಿರಿ.
ಮೆಚ್ಚಾತ. ಒಂದ್ ಹಡ್ದಾಕ್ ಒಂದ್ ಹಡ್ದಾಕ್ರೆ ಎಟ್ ಮೆಚ್ತಾಳ ನೋಡು.
ಹೌದಿಲ್ಲ? ಈ ಸಕ್ಸುದಿ ಊರಿ ಹಿರಿಯರೆಲ್ಲ ಗಚ್ಚವಾಟಿತ್ತೀವೇನ, ಅದನ್ನು ಹೋದ ಹೊಳಿ ನೀರಿನಾಗ ತಪ್ಪ ಬಿಟ್ಟಿದಳು.
ಹೌದ.
ತಪ್ಪ ಬಿಟ್ಟು ಕೆರಿಂದ ಅವಾಗ ಏನ ಮಾಡಿದಳು?
ಏನ್ರಿಪ್ಪ?
ಈ ಗೊಲಬಾಯಿ ಪಾಂಡುರಾಜನ ಮಾಡ್ಕೊಂಡಳು.
ಹೌದು, ಗೊಲಮಾಯಿ ಪಾಂಡುರಾಜನ.
ಹಾ, ಕಿಲಿ ಕೇಳಿಲ್ಲ, ಗಚ್ಚಂಗ ಹಿಡಿದು ಬೆಲ್ಲ ಕೊಡಕ್ಕೆ ಬಾಯಿಲಿ.
ಹಾ
ನಾ ಬೆಲ್ಲ ಕೊಟ್ಟ ಬಳಕ ನಿನಗ ಚಾಲು ಆಗೈತಿ. ಒಂದು ತಿಂಗಳ, ಎರಡು ತಿಂಗಳ, ಮೂರು ತಿಂಗಳ, ನಾಲ್ಕರಾಗ ನಾರಿ ಕುಬುಸ, ಏಳರಾಗ ದೊಡ್ಡ ಕುಬುಸ.
ಹೌದು
ನನಗೆ ಯಾವಾಗ ಬೆಲ್ಲ ಕೊಡ್ತೀಯ ಗುಬಿ?
ಹೌದೌದೌದೌದು.
ಹೌದಿಲ್ಲ?
ನೀವು ನಮ್ಮ ಸೋಮು ಏನತ್ತಾನು ಗಲಾಕ.
ನಮ್ಮ ಹುಡುಗ ಹೇಳ್ತತಿ ಇಲ್ಲಿ ಗಲ್ಲ ಕಡಿಬೇಕಂತ ಬರಾ ತಿಳ್ಕರೆ ಹಾಕಿ ಹಲ್ಲು ಸಡ್ಲಾಗ್ಯಾವತ್ತ.
ಹಾ ಹೌದೌದು. ಹಲ್ ಹಲ್ ಮುರ್ಕೊಂಡೆ ಅಂತ ನಮ್ಮ ಹುಡುಗ ಹೇಳ್ತಾನ.
ಹೌದಿಲ್ಲ? ಹಾ, ಯಾವಾಗ ಪಾಂಡುರಾಜನ ಮದುವೆ ಆದಳು, ಪಾಂಡುರಾಜನ ಮದುವೆ ಆದ ಬಳಕ ಪಂಚಿ ಪಾಂಡ್ರವ್ರನ್ನ ಐದು ಮಂದಿನ ಹಡದಳು.
ಹೌದು ಹೌದ್ರಿಪ್ಪ.
ನೀ ನನ್ನ ಕರ್ಕೊಂಡರ ಹಡಿ, ನನ್ನ ಬಿಟ್ಟರ ಹಡಿ, ನೀ ಮಂತ್ರ ನೀರು ಕುಡದರ ಹಡಿ, ನೀ ಗಟ್ರ ನೀರು ಕುಡದರ ಹಡಿ.
ಹಾ ಹಾಡಿ ಹೌದ ಹೌದಾ.
ಹಿಂದಿ ಮಾಮ ಇದ್ದ ನಿನ್ನ ಕಿಮ್ಮತ್ತು ಕೊಟ್ಟಾರ ಬಿಡಾಡಿ ಹೆಂಗಸ.
ಹೌದಾ?
ಹಿಂದ ಈ ಗೊಲಬಾಯಿ ಮಾವಿದ್ದಾಗ ನಿನಗ ಐದು ಮಕ್ಕಳ ಹುಟ್ಟಿದಾಗ ನಿನಗ ಕಿಮ್ಮತ್ತು ಕೊಟ್ಟಾರ.
ಹೌದೌದ್ರಿಪ್ಪ.
ಮೊದಲ ಗಂಡಿಲ್ಲದ ಹಡದಿದ್ದೆ, ಆಗ ಕಿಮ್ಮತ್ತು ಕೊಡ್ಲಿಲ್ಲ.
ಅದಕ್ಕ ಹೊಳ್ಯಾಗ ಬಿಟ್ಟಿ.
ಯಾವಾಗ ಪಾಂಡುರಾಜನ ಮದುವೆ ಆದ ಬಳಕ ನಾನು ಕರ್ಕೊಂಡಾರ್ದ ಹಡಿನಿ ಹಂಗಾರ ಹಡಿ.
ಆಹಾ.
ಅಲ್ಲಿ ಹಿಂದ ಪಾಂಡುರಾಜ ಗಂಡ ಅದಾನಂತ ಹೇಳ್ರವ್ರ.
ಹೌದೌದ್ರಿಪ್ಪ.
ಅಲ್ಲಿ ಪಾಂಡುರಾಜ ಗಂಡ ಅದಾನ ಅಂದ ಬಳಕ ಆ ಐದು ಮಕ್ಕಳಿಗೆ ಕಿಮ್ಮತ್ತು ಸಿಕ್ಕತ್ತಿ, ನಿನಗೂ ಕಿಮ್ಮತ್ತು ಸಿಕ್ಕೈತಿ
ಹಾ. ಹೌದಾ? ಗಜಮಟ್ಟು
ಹೇಳ್ತಾರ ಅವ್ರ.
ಹೌದೌದು.
ಹೌದು ಹಸನ್ಯ ಮಡಕ್ಕ ಮಗಿ ಅಂದತ್ತವ್.
ಅದ
ಯಪ್ ಯಪ್ ನಾವು ಮಾತಾಡ್ತೇವೆ ಗಪ್ ನಿಂದಡ್ ಕೂಡಿಸ್ಬೇಡ, ಅದ್ರೊಳಗೆ ತಡ್ಕೋದಿಲ್ಲ ಅದು ಮುದುಕಿ.
ಅದ ನೀನು ಕ್ವಶನ್ ಬಹಳ ದೊಡ್ಡದತ್ತಿ ಗಪ್ಪ ಅದು.
ಹೌದೌದು.
ತೋ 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 ಕೆಟ್ಟ ಹೋಯ್ತ್ರಿ ಯಪ್ಪ.
ಹೌದಿಲ್ಲ?
ಅದ
ಯಾಕಂದ್ರ ಇನ್ನೊಂದು ಮಾತು ಹೇಳಿದ್ರು.
ಏನ್ರಿಪ್ಪ?
ಏನ್ ಹೇಳಿದ್ರು ಅಂದ್ರ, ಇವತ್ತು ಸಬ್ಸುದಿ ಊರಾಗ ಇಂಥ ಮಂದ್ಯಾಗ ಹುಡುಗನ ಮ್ಯಾಲ ಮನಸ್ಸು ಮಾಡಿ ಅಂದ್ರ ಉಳ್ಸಾಕು ತಯಾರತ್ತ.
ಹಾ ಹಾ
ಹೌದ್.
ಹೌದಾ?
ಇವತ್ತು ನನ್ನ ಮನ ನನ್ನ ಮ್ಯಾಲ ಮನಸ್ಸು ಮಾಡ್ಲಿಕ್ಕ ಕೊಲ್ಲಕ್ಕೂ ತಯಾರತ್ತ.
ಹಾ ಹೌದಾ?
ಇವತ್ತು ಇಂಥ ಮಂದ್ಯಾಗ ಗೊಲಮಾಯಿ ಹುಡುಗ ನನ್ನ ಕಣ್ಣು ಹೊಡ್ಯಾತೈತಿ ಬಾ ಅಂತ ಹೇಳಿ ಒಂದ್ ಈಟು ಬಾಯಿ ಮಾಡಿನ ಅಂದ್ರ ನಿನ್ ಎಲ್ಲಾರು ಕೂಡಿ ಗುಮ್ತಾರ ಅಂತ ಹೇಳಿದನು.
ಏನಾಕೈತತ್ತ? ಹೌದೌದ್ರಿಪ್ಪ.
ಬಾಳ ಶೆನೆ ಅದಳಕ್ಕೆ.
ಹೌದ
ಇವತ್ತ ಮನಸ್ಸು ಮಾಡ್ಲಿಕ್ಕ ಗುಂಡ್ ಹಾಕಿ ಕೊಲ್ಲಕ್ಕೂ ತಯಾರತ್ತ.
ಹೌದಾ?
ನಾ ಸತ್ತ ಬಳಕ ನಿನಗೇನಂತಾರ?
ನಿನಗೇನಂತಾರ ಮೊದಲು ವಿಚಾರ ಮಾಡಿ ಹಿಂದಾಡಿ ಗುಂಡಾಕಕ್ಕೆ.
ಮೊದಲ ನೀ ವಿಚಾರ ಮಾಡ.
ಗೋಳೆದ ಪಿಸ್ಟಲ್ದಾಗ ಗುಂಡದವಲ್ ನೋಡು ಮೊದಲ.
ಆ ಗುಂಡು ಯಾರು?
ಹೌದೌದು ಹೌದು
ಹೌದಲ್ಲ? ನಿನ್ನ ಪೋಸ್ತಿರದಾಗ ಗುಂಡು ನಾವ ಇಟ್ಟಿರ್ತೀವಲ್ಲಿ,
ಹೌದೌದು ಗೋಳೆ ನಮ್ಮ ಅಂದಾಗ ಲಾಡ್ ಅದ ಕ್ಯಾಪ್.
ಗೋಳೆ ನಮ್ಮ. ಹೌದಿಲ್ಲ?
ಹೌದು
ಯಾಕಂದ್ರ ಹೇಳಿದ್ರ ಅವ್ರ, ಇವತ್ತು ನಿನ್ನ ಕೊಲಕ್ಕೆ ನಾನ, ನಿನ್ನ ಉಳ್ಸಕ್ಕೆ ನಾನ, ಎಲ್ಲ ತರ ಶಕ್ತಿ ನನ್ನಲ್ಲೈತಿ, ನಿನ್ನಲ್ಲಿ ಹಂಗ ಪವರ್ ಇಲ್ಲ ಅಂತ ಹೇಳಿದ್ದಿ.
ಏನ್ರಿಪ್ಪ? ಹೌದೌದು ಹೌದ
ಹೌದಿಲ್ಲ? ಇವತ್ತ ಗೊಲಬಾಯಿ ಮಾವ ಅಂದ್ರ ನನ್ನ ಗಂಡ ಇದ್ದಂಗ, ನಾ ಅಂದ್ರ ಪಾರ್ವತಿ ಇದ್ದಂಗ ಅಂತ ನಿನ್ನ ಬಾಯಿಲೆ ನೀನ ಹೇಳೋದಿ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಿನ್ನ ನನ್ನ ಕೂಡಿಸಿ ಮದುವೆ ಮಾಡ್ಯಾರ, ಅವಾಗ ನೀ ಅವಾಗ ನಿನಗ ಐದು ಮುತ್ತತ್ತಾನ ನೋವು ಬಂದಾವ.
ಏನೇನ್ರಿಪ್ಪ ಅವು?
ಹೌದಿಲ್ಲ?
ಹೌದ
ಕಾಲ ಒಳಗ ಕಾಲುಂಗುರ ಬಂದತ್ತಿ, ಕೈ ಒಳಗ ಹಚ್ಚ ಹಸಿರು ಬಳಿ ಬಂದಾವ, ಮೂಗಿನಲ್ಲಿ ಮೂಗುತ್ತಿ ಬಂದೈತಿ, ಹಣಿ ಮ್ಯಾಲ ಸಿಂಧೂರ ಬಂದೈತಿ,
ಹೌದ. ಇವ್ರಿಗೇನೂ ಇಲ್ಲಲ್ಲ.
ಕೊಳ್ಳಾಗ ತಾಳೆ ಬಂದೈತಿ.
ಹೌದೌದು ಹೌದ.
ಹೌದಿಲ್ಲ? ಕೊಳ್ಳಾಗ ತಾಳೆ ಬಂದೈತಿ.
ಹಾ
ತಾಳೆ ಬಂದ ಬಳಕ ಅವಾಗ ನಿನಗ ಮುತ್ತೈದಿ ಹೆಣ್ಮಗಳ ಆತ ಕರೆದಾರ.
ಹಾ ಹೌದೌದ್ರಿಪ್ಪ.
ನಿನ್ನ ಗಂಡನ ಮನ್ಯಾಗ ಹಡದಿಲ್ಲ, ಅವಾಗ ಅಂದಿಲ್ಲ.
ಹಾ ಅವಾಗ ಹೆಂಗತ್ತಾರೋ?
ಅವಾಗ ನಿನ್ನ ಗಂಡೊಳಗ ಅರ್ತಿ ಅಂದಿಲ್ಲ.
ಹೌದ.
ಯಾವಾಗ ನಿನ್ನ ಮಗಲಾಗ ಕುಂತ ನಿನಗ ಮೂರು ಗಂಟೆ ಹಾಕಿ ನೋಡು, ಅವಾಗ ನಿನಗ ಗಂಡುಳ ಗರ್ತಿ ಎತ್ತು ಒದ್ರ್ಯಾರ.
ಹಾ. ಹೌದ್ರಿಪ್ಪ.
ಅವಾಗ ಮುತ್ತೈತ ಐತಿಕಿಗಿ ಮುತ್ತದ ಹೆಣ್ಮಗಳ ಆತ್ ಒದ್ರ್ಯಾರ.
ಹೌದ.
ಅವಾಗ ನಾ ಅಚಾನಕ ನೀ ಗುಂಡ್ ಹಾಕ್ಯಾರ ಕೊಲ್ಲು, ನಾ ಬೇಕಾರ ಏನ ಆಗಿ ಸಾಯವಲ್ಲಕ್ಕ, ನಾ ಸತ್ತ ಬಳಕ ನಿನ್ನ ಎಲ್ಲಿಡ್ತಾರ?
ಹಾ. ಹೌದಾ. ಹೌದ. ಎಲ್ರಿಪ್ಪ?
ಹೌದಿಲ್ಲ?
ಹಾ.
ಇವತ್ತು ನಮ್ಮಪ್ಪ ನಾವು ಹೆಚ್ಚಿನವದಾನ, ನಮ್ಮಪ್ಪ ದೊಡ್ಡವದಾನ.
ಅದಾನ. ಹೌದ.
ನಮ್ಮಪ್ಪ ಒಂದ್ ಮಾಡ್ಕೊಂಡ್ರು ಎಲ್ಲದ್ರಾಗ ಕರಿತಾರ, ಎರಡು ಮಾಡ್ಕೊಂಡ್ರು ಎಲ್ಲದ್ರಾಗೂ ಕರಿತಾರ, ಇಂದ ಹತ್ತು ಮಾಡ್ಕೊಂಡ್ರು ಎಲ್ಲದ್ರಾಗ ಕರಿತಾರ.
ಹೌದ. ಹೌದ. ಆಹಾ.
ನಮ್ಮಪ್ಪ ಮಾಡತಾನತ್ತ ನೀ ಮಾಡಕ್ ಹೋಗಬೇಡ. ಏ ಹೆಂಗಸ
ಮತ್ತೆಲ್ಲ ಜೇರ್ ಕಲ್ತ ಏನಾರ ಗಂಡನ ಗುಂಡ ಹಾಕೊಂಡ್ರ
ಚುಂಚನೂರು ಹೆಂಗಸ,
ಅಲ್ಲಿ ಹೊರಗೆ ಕುಂಡದಾಕೈತಿ ನೋಡಿ ಅಂದ್ರ ಬಿಟ್ಟು.
ಚುಂಚನೂರು ಹೆಂಗಸ, ನಮ್ಮಪ್ಪ ಮಾಡ್ತಾನಂತೇಳಿ ನೀ ಮಾಡಕ್ ಹೋಗಬೇಡ.
ಹೌದ.
ಈಗ ನಮ್ಮ ನಿನ್ನ ನೋಡಿ ನಮ್ಮ ಗಂಡ ಮಕ್ಕಳೆಲ್ಲ ಕ್ಯಾಕಿ ಹೊಡೆದ್ರು, ಗಂಡ ಮಕ್ಕಳೆಲ್ಲ ಸೀಟಿ ಹೊಡೆದ್ರು, ಗಂಡ ಮಕ್ಕಳೆಲ್ಲ ಟಾವಲ ಹರಿಸಾಡ್ರು.
ಹೌದ. ಹೌದ. ಹೌದ.
ಯಾಕೋ ನಿಮ್ಮ ಮಗಳನ್ನ ಇಟ್ಟು ಹರ್ಯಾರಿಗೆ ಬಿಟ್ಟಾರೇನು? ನಿಮ್ಮನ್ನ ಕೇಳ್ತಾನೆ ಹೆಣ್ಣು ಮಕ್ಕಳ್ರ, ಗೊಲಬಾಯಿ ಹುಡುಗರ ನಿನ್ನ ಮಗಳನ್ನ ಕೊಟ್ಟಾರೆ.
ಈ ನಮ್ಮ ಐನ್ ಕೇಳಿ ಹೌದ.
ಈ ನಮ್ಮ ಮನೆಯವ್ರ ಗಂಡ ಮಕ್ಕಳೊಳಗ ಹರ್ಯಾರಿಗೆ ಬಿಡಾಕತ್ಯಾರ್ರಿ.
ಹೌದ.
ಇವ್ರು ಜೋ ಅಕ್ಕಿ ಜೋಡ ಜಲಮ ನಾ ಹೆಂಗ ಮಾಡ್ಲಿ ಅಂತ ನನಗ್ ಚಿಂತೆ ಐತೈತಿ.
ಈ ಐನ್ ಕೇಳಿ ಇಲ್ಲಿ ಕೂತಾಳ, ಆಕೆ ನೇಟದಾಳ ಬರ್ತಾಳ ತಗೊಂಡ.
ಹೌದಿಲ್ಲ?
ಹೌದ ಹೌದೌದು.
ಯಾಕಂದ್ರ ತಮ್ಮ ಇವತ್ತು ನಾ ದೈವದಾಗ ಹೋಗಿ ಹುರ್ರತ್ತನತ್ತ ನೀ ಅನ್ನಕ್ ಹೋಗ್ಬೇಡ.
ಹೌದ.
ನಾ ಒಂದ್ ಬಿಟ್ಟು ಎರಡ, ಎರಡು ಬಿಟ್ಟು ಮೂರ, ನಾ ಹೆಂತಿನಾಗಕನತ್ತ ನೀ ಆಗಾಕ ಹೋಗ್ಬೇಡ.
ಹೌದ.
ಯಾಕಂದ್ರ ನಮ್ಮ ಗಂಡ ಮಕ್ಕಳಿಗೆ ಮಕ್ಕಳಿಗೆ ಇದ್ದಂಗ ನಿನಗಿಲ್ಲ.
ಹೌದೌದ್ರಿಪ್ಪ.
ನಮ್ಮ ಗಂಡ ಮಕ್ಕಳು ಏನ್ ಮಾಡಿರ್ತಾರ?
ಏನ್ರಿಪ್ಪ?
ಮನ್ಯಾಗ ಒಂದ್ ಇಟ್ಟಿರ್ತಾರ ಹೆಂತಿನ, ಹೊರಗ ಒಂದ್ ಮಾತ್ರ ಟೇಪನಿ ಇಟ್ಟಿರ್ತಾರ ಅವ್ರ.
ಏನದ? ಟೆಪ್ನಿ ನೋಡಲ್ಲಿ ಅವರು ಬಿರ್ಸ ಇರ್ತಾರ ಮತ್ತ.
ನೀವ್ ಒಬ್ಬಕ್ಕೆ ಇರಂಗಿಲ್ಲ, ಮನ್ಯಾಗ ಒಂದ್ ಮಾಡ್ಕೊಂಡ್ ಹೆಂತಿನ ಇಟ್ಟಿರ್ತಾರ, ಸೈಡ್ಕೊಂದ್ ಮಾತ್ರ ಟೇಪ್ನಿ ಇಟ್ಟಿರ್ತಾರ.
ಹೌದ. ಆ ಅವಂಗ ದಾವ ಎಂಬಲ್ ನೋಡ್ದ
ಒಂದ್ ಪಂಚರ್ ಆಗೋಣ ಒಂದ್ ಪಂಚರ್ ತೆಗ್ಯಾಕ ಬೇಕಾ?
ಅವ ಬರೋಬ್ಬರಿ ಐತೆನ ಆತನ ಇದ್ದಂಗ ಕಾಣ್ತಾವ ಅಡ್ಡ ಅವಂಗ.
ಹೌದಿಲ್ಲ? ಒಂದ್ ಪಂಚರ್ ಆಗ್ಯಾನ ಒಂದ್ ಬೇಕಾ?
ಹೌದೌದ.
ಯಾಕ?
ಯಾಕ್ರಿಪ್ಪ?
ನಮ್ಮಪ್ಪ ಮಾಡ್ತಾನತ್ತ ನೀ ಮಾಡಕ್ ಹೋಗ್ಬೇಡ.
ಹೌದೌದೌದೌದು.
ಹೌದಿಲ್ಲ?
ಹೌದು.
ನಿನಗೆ ಯಾವಾಗಿದ್ರು ಒಂದೇ.
ಹೌದ.
ನಮ್ಮಪ್ಪ ಹತ್ತು ಮಾಡ್ಕೊಂಡ್ರು ಸಿದ್ಧತಿ ಎಲ್ಲದ್ರಾಗ ಬರ್ತಾನ. ನಮ್ಮ ಅಪ್ಪನ ಹೆಚ್ಚಿನ ಅದಾನ.
ಹೌದ್ರಿಪ್ಪ.
ನೀ ಮಾಡ್ಕೊಂಡ್ರ ಬರಂಗಿಲ್ಲ.
ಹಂಗ್ಯಾಂಗ?
ನೀ ಫಸ್ಟ್ನೇ ಗಂಡನ ಒಂದು ಆದೆ ಅಂದ್ರ ಎರಡನೇ ಗಂಡಗ ಬಂದೆ ಅಂದ್ರ ನಿನ್ನ ಹಂದ್ರ ಬಿಟ್ಟು ದೂರ ನಿಂದ್ರಸ್ತಾರ ನೀನ.
ಹಾ. ಹೌದ. ಹೌದ್ರಿಪ್ಪ.
ಯಾಕ? ನಿನ್ನ ಕೆಮ್ಮತ್ತು ಅನ್ನೋದಿಲ್ಲ, ನಿನ್ನ ಕೆಮ್ಮತ್ತು ಇಲ್ಲ, ಅಲ್ಲಿ ಅಬರೂನು ಇಲ್ಲ, ನಿನಗ ನಾಚಿಗೂ ಇಲ್ಲ.
ಇಲ್ಲ. ಆಹಾ.
ನಿನ್ನ ಹಂದ್ರ ಬಿಟ್ಟು ಹೊರಗೆ ನಿಂದ್ರಸ್ತಾರ.
ಬೇಡನ್ ಬಾಳ ಅಬ್ರು ತೆಗಿಬೇಡ.
ಹೌದಲ್ಲ?
ಹೌದ.
ಅದೇ ಮಾತ ಅತ್ತಿ ಮನೆಯಾಗ ಇದ್ದಂತ ತಿನ್ನ, ಮಾವಗ ಮರ್ಯಾದೆ ಕೊಡ, ಗಂಡಗ ಮರ್ಯಾದೆ ಕೊಡ.
ಹೌದ. ಹೌದ. ಹೌದ.
ಇದ್ದಂತ ತಿಂದು ಹೊತ್ತಗಳಂದ್ರ ನಿನ್ನ ಬಾಳೆ ಬಣ್ಣ ಕೈತೇಲಿ.
ಏನೋ ಹೇಳ್ತಾರಲ್ಲ ಹಿರಿಯಾರ.
ಹಿರಿಯರು ಹೆಂಗ ಹೇಳ್ತಾರಂದ್ರ ತಮ್ಮ, ಹಾ ಒಂದೇದು ಬಿಟ್ಟು ಎರಡನೇದು ಮಾಡ್ಕೊಂಡ್ರಂದ್ರ ಅಂದ್ರ ಹೊರಗೆ ನಿಂದ್ರಸ್ತಾರತ್.
ಯಾನ್ರಿಪ್ಪ?
ಯಾಕೆ ಹೇಳ್ತಾನ?
ಹೌದ.
ಹೌದು.
ಅಲ್ಲಿ ಒಂದು ಚಾಲ ನೆನಪಕೈತಿ ನನಗ.
ಹೆಂಗ್ರಿಪ್ಪ?
ಅತ್ತಿಯ ಮನೆಯಾಗ ತೊತ್ತಾಗೆ ತಂದು ಇರ್ಬೇಕ ಮುತ್ತಾಗಿ, ಮರ್ಯಾದೆ ಕೊಡ ಮಾವನ ಮಾತಿಗೆ. ಅತ್ತಿಯ ಮನೆಯಾಗ ತೊತ್ತಾಗೆ ತಂದು ಇರ್ಬೇಕ ಮುತ್ತಾಗಿ, ಮರ್ಯಾದೆ ಕೊಡ ಮಾವನ ಮಾತಿಗೆ. ಏ ಗಂಡನ ಕಳಕೊಂಡ ವಿಧಿಯಾದ ಬಳಕ ಸಿಂಧೂರೆಲ್ಲ ಹನಿಗೆ.
ಈ ಗಂಡನ ಕಳಕೊಂಡ ಎದೆಯಾದ ಬೆಳಕ,
ಗಂಡನ ಕಳಕೊಂಡ ವಿಧಿಯಾದ ಬಳಕ ಸಿಂಧೂರೆಲ್ಲ ಹನಿಗೆ.
ಈ ಗಂಡನ ಕಳಕೊಂಡ ಎದೆಯಾದ ಬೆಳಕ ಸಿಂದೋರಿಲ್ಲ ನಿಗೆ. ಗಂಡನ ಕಳಕೊಂಡ ಎದೆಯಾದ ಬೆಳಕ ಸಿಂದೋರಿಲ್ಲ ನಿಗೆ.
ಏ ಒಡಕ ಮಗಿ ಮತ್ತ ಹುಡುಕಿ ಗಂಡ ಎಂದು.
ಹೌದ್.
ಎಲ್ಲಿ ಕೇಳ ಹುಡುಗಿ, ನೀ ಒಂದ್ ಮಾಡ್ಕೊಂಡೆ ಅಂದ್ರ ಎರಡನೇದಕ್ಕೆ ಬಂದೆ ಅಂದ್ರ ಹುಡುಕಿ ಗಂಡ ಅತ್ತಾರ ಅವಂಗ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದೌದು.
ನಮ್ಮ ಅಪ್ಪ ಎಲ್ಲಾದ್ರ ಬರ್ತಾನ ಕರೆ ನಿನಗ ಹುಡುಕಿ ಗಂಡ ಅತ್ತಾರ.
ಹೌದಾ?
ಹೌದಿಲ್ಲ?
ಹಾ,
ಮಗಿ ಹೊಡಿತಂದ್ರ ಯಾ ಚಾರ್ಜಿಗೆ ಬರಂಗಿಲ್ಲ.
ಬರಂಗಿಲ್ರಿಪ್ಪ.
ನೀ ಎರಡನೇ ಗಂಡನ ಮಾಡ್ಕೊಂಡೆ ಅಂದ್ರ ನೀನು ಎದರಾಗ ಬರಂಗಿಲ್ಲ.
ಹೌದೌದು, ಅಂದ್ರ ಬಿಟ್ಟು ಹೊರಗ.
ಹಾ ನೋಡ, ಹುಡುಕಿ ಗಂಡ ಮತ್ತ ವಡಕ ಮಗಿ ಎಂದು ಬರದುಲ್ಲ ಚಾಜಿಗಿ, ಅದ್ರದಾಗ ಜಾಗಿಲ್ಲ ಬೋಡ ಹರಿಗೆ.
ಹಾ,
ಏ ಒಡಕ ಮಗಿ ಮತ್ತ ಹುಡುಕಿ ಗಂಡ ಎಂದು ಬರದುಲ್ಲ ಚಾಜಿಗಿ, ಅದ್ರದಾಗ ಜಾಗಿಲ್ಲ ಬೋಡ ಹರಿಗೆ.
ಯಾರಿಗೆ
ಏನ ಸುರಗೆ ಸತ್ತುವಾಗ ಸರಗ ಹರದ ಮೇಲ ನೀ ಕಸಬರಿಗೆ. ಸುರಗೆ ಸತ್ತುವಾಗ ಸರಗ ಹರದ ಮೇಲ ನೀ ಎಲ್ಲೆ ಕಸಬರಿಗೆ.
ಈ ಸೊರಗೆ ಸತ್ತುವಾಗ ಶರಗ ಹರದ ಮೇಲ ನೀ ಅಲ್ಲೇ ಕಸಬರಿಗೆ. ಸೊರಗೆ ಸತ್ತುವಾಗ ಶರಗ ಹರದ ಮೇಲ ನೀ ಅಲ್ಲೇ ಕಸಬರಿಗೆ.
ಯಾಕಂದ್ರ ಸುರಿಗೆ ಸುತ್ತುವಾಗ ಸೆರಗ ಹರದ್ರಂದ್ರ ನೀ ಎದರಾಗೂ ಬರಂಗಿಲ್ಲ.
ಯಾಕ್ರಿಪ್ಪ? ಏ ಬರಂಗಿಲ್ರಿಪ್ಪ.
ಗಂಡ ಸತ್ರ ಅಂಡ ಮುಂಡಿ ಇದ್ರಿಗೆ ಬತ್ತಂದ್ರ ಇದೆಲ್ಲಿದ ಬತ್ತ ಇದ್ರಂಡಿ ಅತ್ತಾರ.
ಇದಿ ಮಾಯಿ ಅತ್ತಾರ.
ನಾನು ಕೊಲ್ತಿ ಏ ಲಕ್ಕವ, ನಾನು ಕೊಲ್ತಿ ಅಲ್ಲಿಗೆ ಬರ್ಲಿ ಒಟ ಜಿಗದು.
ಹೌದೌದು. ಹೌದಾ? ಬ್ಯಾಡ.
ಅಲ್ಲಿ ಏನ್ ಕಲ್ಸತ್ತಾರ ನೋಡಿ ನಿಮ್ಮ ಅವ್ವಗಳು, ಬಾಳೆ ಮಾಡತ್ತಾರೋ ಬಾಳೆ ಮಾಡಬೇಡತ್ತಾರೋ.
ಹೌದಾ? ಹೌದೌದೌದು.
ಹೌದಿಲ್ಲ?
ಇವಳ ಗಂಡ್ಲ ಚಲೋ ಬಿದ್ಲ ಅನ್ನತ್ತಾರ ಅವ್ರು.
ಅವ್ರೊಂದು ಚಾಲ್ ಹಾಡಿದಾರ ತಮ್ಮ.
ಯಾಕ್ರಿಪ್ಪ?
ಏ ಸಣ್ಣಾಗಿದ್ದಾಗ ಸಾಲ್ಯಾಗ ಮಾಡಿದಿ ಪ್ರೀತಿ ಅಂತ ಎಲ್ಲಿ ತಂದರೆ ಗುಬ್ಬ ಕೊಡ್ರ ಇದನ್ನ.
ನೋಡಲ್ಲಿ ಅಟ್ ಲಗುಟ ಚಾಲೂ ಆಗಿತ್ತೆ ಆಮೇಲೆ
ಹೌದಿಲ್ಲ? ಹೌದಿಲ್ಲ?
ನನ್ನ ಪ್ರೀತಿ.
ಹಾಡ ಹಾಡಿದ್ರೆ ಹೆಂಗಾಗಿರ್ಬೇಕ?
ಹೆಂಗ್ರಿಪ್ಪ?
ಹಾಡ ಹಾಡಿದ್ರ
ಹಾ
ಜಮಖಂಡಿ ಬೈಟಂದಾಗ ಜಗಳಾತ, ಬಣ್ಣಟ್ಟಿ ಲಾಜಿನಾಗ ಬಗೆ ಹರಿತ, ಮಂಡ ಮುಗಿನ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ರೂಪಾಯಿ ದಂಡ ಬೇತ್ತ, ಎಂಬತ್ತು ಸಾವಿರ ದಂಡ ಬೇತ್ತ. ಮಾನವ ದೋಷ ಜಗಳಾತ, ಟೇಷನಕ ನನ್ನ ಹೆಸರಾತ. ಮಾನವ ದೋಷ ಜಗಳಾತ, ಟೇಷನಕ ನನ್ನ ಹೆಸರಾತ.
ಸ್ವಾಮಿಯಪ್ಪ ಹಿಂಗಾಲ ಹೊರಗತಿ ಹಂಗಪ್ಪ, ಸ್ವಾಮಿಯಪ್ಪ ಹಿಂಗಾಲ ಹೊರಗತಿ ಹಂಗಪ್ಪ.
ಯಾಕಂದ್ರ ಹುಡುಗಿ ಬಾಳ ಶಾನ್ಯಾಳ ಅದಾಳ.
ಎಲ್ಲ ಹೊಲಸು ಹಿಡಿಸೋದು ಮತ್ ಸ್ವಾಮಿಗೋ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿಗೋ.
ಹಾ ಹೌದು, ಯಾಕಂದ್ರ ತಮ್ಮ ಹುಡುಗಿ ಬಾಳ ಶಾನ್ಯಾಳ ಅದಾಳ, ಬಾಳ ಕಲಾವಂತಿ ಅದಾಳ.
ಹೌದು. ಹೌದಾ?
ಹೇಳಿದ್ರ ಅವ್ರ, ನೀ ಎಲ್ಲಿ ಹಿಡಿಬೇಕಲ್ಲ ಅದ ಜಾಗಕ್ಕ ಹಿಡಿ, ನಿನಗ ಸಮಾಧಾನ ಆಕತಿ ಅಂತ ಹೇಳಿದ್ರ ಅವ್ರ.
ಯಾನ್ರಿಪ್ಪ? ಆ ಏನ್ ಹೇಳ್ಯಾರು?
ಹೇ ಹೆಂಗಸ, ನಿಮಗೆ ಏನ್ ನೋಡ್ಯಾರ ನಗಿ ಬರತೈತಿ ಅತ್ತನ್ನ ಇಂಥ ದೈವದಾಗ ಬಂದು ಹೇಳಾಕತ್ತದಿ.
ಹೌದೌದೌದು. ಆ
ನೀ ಎಲ್ಲಿ ಹಿಡಿಬೇಕಲ್ಲ ಅದ ಜಾಗಕ್ಕ ಹಿಡಿ, ಸಮಾಧಾನ ಆಕತಿ.
ಹಾ
ಆ ಜಾಗ ಬಿಟ್ಟು ಮತ್ತೆ ಆ ಜಾಗಕ್ಕರ ಹಿಡಿದ್ರ ಸಮಾಧಾನ ಆಗೋದಿಲ್ಲ. ಒಂದು ಮನೆ ಬಿಟ್ಟು, ಒಂದು ಜಿಲ್ಲಾ ಬಿಟ್ಟು, ಒಂದು ತಾಲೂಕು ಬಿಟ್ಟು, ಒಂದು ಹುಟ್ಟಿದ ಮನೆ ಬಿಟ್ಟು ನಿನ್ನ ಮನೆಗೆ ಬರಬೇಕಾದ್ರ ನಾ ಅದಕ್ಕ ಬಂದ ನೀನ್ ನನಗ ಅದನ್ನ ಕೊಡು ಅಂತ ಹೇಳ್ತಾಳಕಿ.
ನೋಡಲ್ಲಿ
ಹೌದಿಲ್ಲ?
ಈಕೆ ಹನುಮಪ್ಪನ ಜಾತ್ರೆ ಕೆಡ್ಸುವಂಗ ಕಾಣ್ತಾಳ.
ಹಾ, ನಾ ಒಡದ ಹೇಳ್ತೀನಪ್ಪ, ಆಕೆ ಅದ ಬೇಕಂತ ಹೇಳಿಲ್ಲ, ನಾ ಪೂರಾ ಒಡದ ಹೇಳ್ತನ.
ಹೌದ?
ಹಾ, ನಮ್ಮ ಅಪ್ಪ ಗೊತ್ತಾಗೊತ್ತದ ಅದ ಅಂದ್ರ ಏನ ಆತ್ ಕೇಳ್ತಾನ.
ಹಂಗಲ್ಲ, ಹನುಮಪ್ಪನ ಜಾತ್ರೆ ಎಟ್ಟು ಬರಿಗ ಬರಿಗೆಟ್ಟ ಅವ್ನ್ ಕೇಳ್ತಾನ, ನಮಗ್ ಗಜಿಮಾ ಕೇಳ್ತಾನ.
ಹೌದಿಲ್ಲ? ನಿನ್ನೊಂದು ಮಾತು ಕೇಳ್ತಾನ.
ಯಾನ್ರಿಪ್ಪ?
ಒಂದ್ ಮನಿ ಬಿಟ್ಟು, ಒಂದ್ ತಾಲೂಕು ಬಿಟ್ಟು, ಬಂದ್ ಬಿಟ್ಟು, ಬಳಗ ಬಿಟ್ಟು, ಒಂದ್ ಊರು ಬಿಟ್ಟು ನಿನ್ನ ಮನ್ಯಾಗ ಬಂದ ನಾ ಜನ್ಮ ಮಾಡಬೇಕಾದ್ರ ನಿನ್ನ ಮನೆಗೆ ದೀಪ ಹಚ್ಚಕ ಬಂದೇನು, ನಿನ್ನ ಸಮಾಧಾನ ಮಾಡಕ್ಕ ಬಂದೇನು ಅತ್ತ ನನಗ ಹುಡುಗಿ ಹೇಳಿದಳು.
ಆಹಾ ಹೌದ ಹೌದು ಹೌದ ಹೌದು ಹೇಳ್ಯಾರಿಪ್ಪ.
ಸಮಾಧಾನ ಮಾಡಕ್ಕ ಬಂದಾನಿ, ಸಮಾಧಾನ ಮಾಡಬೇಕಾಗೈತಿ, ನಾ ಅದ್ರ ಸಲುವಾಗಿ ಬಂದಾನಿ, ನನಗ ಅದನ್ನೇ ಕೊಡು ಅಂತ ಹೇಳಿದಳಾಕಿ.
ಹಾ ಹಾ ಹೌದ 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 ಹೌದು.
ನಿನಗೊಂದು ಮಾತು ಹೇಳ್ತನ್ನ, ನಿನ್ನ ಮನ್ಯಾಗ ಉಣ್ಣಾಕಿತ್ತು,
ಯಾನ್ರಿಪ್ಪ? ಸೋಮು ಮೈಕ್ ತುವ.
ತಿನ್ನಾಕಿತ್ತು, ಉಡಾಕ ಅರಿಬಿತ್ತು, ಹಾಸ್ಕೊಳಕ ಹಾಸಿಗಿತ್ತು, ನಿನಗ ಇರಾಕ ಮನಿ ಇತ್ತು, ನಿನಗ ಬಂದಿತ್ತು, ಬಳಗಿತ್ತು, ಎಲ್ಲಾ ತರ ಇತ್ತು.
ಹೌದ ಹೌದ ಹಾ ಹಾ ಹೌದು. ಆಹಾ
ಹುಟ್ಟಿದ ಮನೆನ ಬಿಟ್ಟು ಕೊಟ್ಟ ಮನೆಗೆ ಬರಬೇಕಾದ್ರೆ ಏನ ಕೊಳೆಮಿ ಬಿದ್ದು ಬಂದಿ?
ಬಿಟ್ರಿ ನೀರ.
ಅವನು ನೋಡು, ಅಯ್ಯೋ ಯಪ್ಪ,
ಯಾಕ ಫಿಲ್ಟರ್ ನೀರು ಅವ್ರ ಮನ್ಯಾಗೆಲ್ಲ ಆಗಿದವನ?
ಅಲ್ಲಿ ಸಿಗುದಿಲ್ಲ ಅವ.
ಅಲ್ಲಿ.
ಹಾ,
ಇಲ್ಲಿ ಡಬಲ್ ಫಿಲ್ಟರ್ ಸಿಗ್ತೈತಿ ಇಲ್ಲಿ.
ಇಲ್ಲಿ ಮಾವನತ್ತಿಗೆ ಬಂದ ಬಳಕ ಫಿಲ್ಟರ್ ನೀರು ಸಿಗ್ತಾವತ್ತನೇ ಹೇಳ್ತೀನಿ.
ಹೌದು ಹೌದು ಹೌದು.
ಹೌದಿಲ್ಲ? ನನಗೆ ಹೇಳಿದೀನಿ, ಏನಿ ಹಿಡಿ ಜಾಗಕ್ಕ ಹಿಡಿ ನಿನಗ ಸಮಾಧಾನ ಆಕತಿ ಅಂತ ಹೇಳಿದಿ.
ಯಾನ್ರಿಪ್ಪ? ಹೌದ ಹೌದ.
ಹೌದಿಲ್ಲ?
ಆ ಜಾಗ ಯಾವ್ದು ಕೇಳ್ತಾ ನೋಡಿ, ಅವ್ನ್ ಉತ್ತರ ಕೊಡು ಮೊದಲು.
ನಾ ಏನ್ ವಾಲಪ್ಪ ನೀವ ಕೇಳ್ರದನ್ನ. ಹೌದಿಲ್ಲ?
ಹೌದೌದು.
ಯಾಕಂದ್ರ ಆ ಹುಡುಗಿ ಅಟ್ಟು ಬರಗಟ್ಟತ್ತೆ ಅಂದ್ರ ನಾ ಬರಗಟ್ಟಿಲ್ಲ.
ಹೌದ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನೀವು ಹುಟ್ಟಿದ ಮನೆನ ಬಿಟ್ಟು ಕೊಟ್ಟ ಮನೆಗೆ ಬರ್ಬೇಕಾದ್ರ ಈ ಮಾವನ ತಿಕ್ಕ ನಿನ್ನ ಸಮಾಧಾನ ಮಾಡೋದೇನ ಇದ್ದದು ನೋಡಿ ಬಂದೆ, ಏನ ನೋಡ್ಲಾರ್ದ ಬಂದೆ.
ಆಹಾ ಆ ಹೆಂಗ ಬಂದೆ? ಆಯ್ತು ಹತ್ತು ಬಂದ್ಯೋ ಇಲ್ಲ ಹತ್ತು ಬಂದ್ಯೋ?
ದೈವದ ಮುಂದೆ ಹೇಳಿದಿ, ಮಾಡ್ಕೊಂಡ ಗಂಡ ಮಗ್ಗಲಕ್ಕ ಬರುವಲ್ಲ, ನಮ್ಮ ಮಕ್ಕಳನ್ನ ಹಡಿಲಂಗ ಅಂತ ಕೇಳಿದಿ.
ಹೌದ ಹೌದೌದ.
ಮೂರು ಸಾವಿರ ವರ್ಷ ದಿನ, ಮೂರು ಸಾವಿರ ವರ್ಷ ದಿನ ಒಂಟಿಗಾಲಿಲ್ಲ ತಪಸ್ಸು ಮಾಡೋದಿ,
ಏನ್ ಮಾಡ್ಯಾಳು? ಆಹಾ ತಲಿ ತೆಳಗ ಮಾಡಿ ಕಾಲು ಮ್ಯಾಗ ಮಾಡಿ.
ಒಂಟಿಗಾಲಿಲ್ಲ ನಿತ್ತ ತಪಸ್ಸು ಮಾಡೋದಿ.
ಹಾ
ಅವಾಗೇನ ಗೊಲಬಾಯಿ ಮಾಮಾನತ್ತಕ್ಕ ಆತ ತಪಸ್ಸು ಮಾಡಿದೆ, ಏನ ಇಲ್ಲತ್ ಹೇಳಿ ತಪಸ್ಸು ಮಾಡಿದ್ವು.
ಹಾ ಇವ ನನಗ ಗಂಡ ಆಗ್ಲತ್ತೇಳಿ
ಇವ ನನ್ನ ಗಂಡ ಆಗಲತ್ತೇಳಿ ಮೂರು ಸಾವಿರ ವರ್ಷ ದಿನ ತಪಸ್ಸು ಮಾಡೋದಿ.
ಮಾಡ್ಯದಿ.
ಮೂರು ಸಾವಿರ ವರ್ಷ ದಿನ ತಪಸ್ಸು ಮಾಡಿದ ಬಳಕ ಅವಾಗ ನೀ ನಿತ್ತದ ನಾವು ಕಂಡ್ಲೆ ನೋಡ್ಲಾರಕ್ಕಾಗಿ ಯಾಕ ಪಾರ್ವತಿ ಹಿಂಗ್ಯಾಕ ನಿತ್ತದತ್ತಿ ಕೇಳಿದ ಬಳಕ ಪಾರ್ವತಿ ಹೇಳಿದಳು, ಏ ಮಾವ, ಇವತ್ತು ನಿನ್ನ ಮ್ಯಾಲ ಮನಸ್ಸಾಗೈತಿ,
ಆಹಾ ಏನ್ ಹೇಳ್ತಾಳು? ನಿನ್ನ ಮ್ಯಾಲ ಪ್ಯಾರಿಗೆ ಆಗೈತಿ.
ನಿನ್ನ ಮ್ಯಾಲ ಪ್ರೀತಿ ಆಗೈತಿ, ನಿನ್ನ ಮ್ಯಾಲ ಮನಸ್ಸಾಗೈತಿ, ನಿನ್ನ ಮ್ಯಾಲ ಪ್ರೀತಿ ಆಗೈತಿ.
ಹೌದಾ? ಹಾ
ಇವತ್ತು ನೀ ಮಾಡ್ಕೊತನಂದ್ರ ನಾ ಈ ತಪಸ್ಸು ಬಿಡ್ತೀನಿ, ಇಲ್ಲ ಅಂತಂದ್ರ ಮೇಲ್ ಹಾಕೊಂಡ ಸಾಯ್ತನು ಅಂತ ಹೇಳಿದಳಿಕಿ.
ಹೌದೌದು. ಅವಾಗ ಏನ್ ಹೇಳ್ತಾನ ನಮ್ಮ ಅಪ್ಪ ಪರಮಾತ್ಮ?
ಮೇಲ್ ಹಾಕೊಂಡ ಸಾಯ್ತನಂತ ಹೇಳಿದಳು.
ಹಾ
ಮೇಲ್ ಹಾಕೊಂಡ ಸಾಯ್ತನಂತ ಹೇಳಿದ ಬಳಕ ಅವಾಗ ನಮ್ಮ ಅಪ್ಪ ಒಪ್ಕೋತಾನ. ಅವಾಗ
ಅವಾಗ ನಿನ್ನ ತಾಪ ನೋಲಾರ್ಕ ಒಪ್ಕೋತ ನಾವು.
ನಿನ್ನ ತಾಪ ನೋಡಲಾರಕ್ಕ ನಮ್ಮ ಅಪ್ಪ ಒಪ್ಕೊಂಡ ಅವಾಗ ನಿನ್ನ ಮದುವೆ ಹಾಕನ. ಎಬಡಿ
ಎಬಡಿ ಎಬಡಿ
ಎಬಡಿ ಎಬಡಿ ನಮ್ಮ ಅಪ್ಪನ ತೆಕ್ ಇಲ್ಲ ಅಂತ ಹೇಳಿ ತಪಸ್ಸು ಮಾಡಿದೆ, ಏನೋ ಆತತ್ತ ಹೇಳಿ ತಪಸ್ಸು ಮಾಡಿದೆ ಅಂತ ನಾನು ನಿನ್ನ ಕೇಳ್ತಾನ.
ಅದ್ರ ಮೇಲೆ ಏನಾಗೈತಿ ಗೊತ್ತೈತೇನ ಒಬ್ಬೊಬ್ರಿಗೇನ?
ಏನಾಗೈತಿ? ಹೌದಿಲ್ಲ?
ಹೌದೌದು.
ಯಾಕಂದ್ರ ಈ ಮಾಡ್ಕೊಂಡ ಗಂಡ ಮಗ್ಗಲಕ್ ಬರವಲ್ಲ, ಹಡಿಲಂಗ ಮಕ್ಕಳ ಅಂತ ಕೇಳಿದಿ.
ಹಾ ಹಾ ಕೇಳಿದಿ.
ಹೌದಿಲ್ಲ? ನಿನಗೊಂದು ಮಾತು ಹೇಳ್ತಾನ, ಇವತ್ತು ನನಗ ಅದ ಬೇಕಾಗೈತಿ, ನನಗ ಅದನ್ನ ಕೊಡತ್ತಿ ಹೇಳಿದಿ.
ಹೌದ ಹೌದ.
ನಮ್ಮ ಅಪ್ಪಗೆ ಹೇಳ್ತಾನ ನೋಡ, ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ನಾಳೆನ,
ಏನತ್ತ? ಹೌದ. ಅವಂಗ ಹ್ಯಾಂಡ್ರ
ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಅವನ ಹೆಂಡ್ರ.
ಹ್ಯಾಂಡ್ರು
ಏನ ಅವನ ತಿಕ್ಕ ಆತತ್ ಬೆನ್ನ ಹತ್ತಿರ ಏನು ಇಲ್ಲತ್ತ ಬೆನ್ನ ಹತ್ತಿರು.
ಹಾ ಹದಿನಾರು ಸಾವಿರದ ಒಂದ್ ನೂರ ಎಂಟು ಮಂದಿಗೆ ಎಟ್ಟೆಟ್ಟು ಹುಟ್ಟ್ಯಾವ ಗೊತ್ತೇನ
ಎಟ್ಟೆಟ್ಟು ಹುಟ್ಟ್ಯಾವು?
ಮಾಸ್ತರ್?
ಒಬ್ಬೊಬ್ಬರಿಗೆ ಹತ್ತತ್ತು ಮಕ್ಕಳು ಹುಟ್ಟ್ಯಾವ.
ಹೌದ, ಎಟ್ಟದು ಲೆಕ್ಕ ಮಾಡ್ಕೋ.
ಹೌದಿಲ್ಲ?
ಹಾ
ಮಾಡ್ಕೊಂಡ ಗಂಡ ಮಗ್ಗಲಕ್ಕೆ ಬರವಲ್ಲತ್ತ ನೀ ದೈವಕ್ಕೆ ಹೇಳತ್ತದಿ.
ಹೌದ,
ಮಾಡ್ಕೊಂಡ ಗಂಡ ಮಗ್ಗಲಕ್ಕೆ ಬರವಲ್ಲತ್ತ ಹೇಳತ್ತಿದಿ.
ಒಂದ್ ಲಕ್ಷಕ್ಕೆ ಒಂದ್ ದಿವಸ ಕಡಿಮೆ ಇದಾವ ನೋಡ.
ಹೌದಿಲ್ಲ? ಹೇಳಿದ್ರ ಅವ್ರ ಏನಿನ್ನ ಕರ್ಕೊಲಾರ್ದ ಪುಸುಕನ ಹಡಿತನ್ನ ಪುಸುಕನ ಹಡಿತನ್ನ ಅಂತ.
ಹೌದೌದು. ಹ್ಞೂ,
ತಿಪ್ಪ್ಯಾಗ ನಾಯಿ ಕುಣಿಯೋದಾಗ ಇಳಿವು.
ಅದನ್ನ ಕನಿಕೆ ಗುಡ್ನಾಗ ನಾಯಿ ಇಳ್ದಾಗ ಮಾಡಿದಿಲ್ಲ, ಪುಸುಕ್ ಪುಸುಕ್ ಪುಸುಕ್.
ಹೌದಿಲ್ಲ? ಹೌದಿಲ್ಲ?
ಹೌದು.
ಏನೋ ಪುಸುಕನ ಹಡಿತಾನ ಗೊಲಬಾಯಿ ಮಾವನ ಪುಸುಕನ ಹಡಿತನ್ನತ್ತ.
ಪುಸ್ತಕನ ಹಾಡಿವಳ ಕರೆ
ಹ್ಞೂ, ವಾಣಿಕ್ ಓ ವಾಣಿಕ್
ಹಾ,
ಅದು ಇದ್ದಾಗ ಹರಿದ್ಲ, ಅದು ಇಲ್ದಾಗ ಹರಿದ್ಲು.
ಹೌದಿಲ್ಲ?
ಇಲ್ಲ, ಓ ಪುಸುಕ್ನ ಪುಸುಕ್ನ ಹಾಯ್ತನತ್ತ ವಾಣಿಕೆ ಅದು ಅಡಗಿದ್ದಿ ನೋಡಿ ಪಟಕ್ನ.
ಹಂಗಿಲ್ಲ. ಇನ್ನೊಂದು ಹೇಳಿದ್ರ ಅವ್ರ, ಏನು ಗಂಡ ಹಾಡೋರ, ಹಾ ನೀವು ಆ ಸ್ವಂತ ಬೆಳೆದು ಉಣ್ಣವ್ರಲ್ಲ, ನೀವು ಆ ಕೈಚೀಲ ತಗೊಂಡು ಹೋಗಿ ಸಂತ್ಯಾಗಿಂದ ತಂದು ತಿನ್ನವ್ರ.
ಹಾ ಯಾರಿಪ್ಪ? ಹಾ ಹಾ ಹೌದ.
ನಮ್ಮದು ಹಂಗಿಲ್ಲ, ನಾವು ಸ್ವಂತ ಬೆಳೆದು ಸ್ವಂತ ಜೋಳ ತಂದು ತಿನ್ನವ್ರ ಅಂತ ಹೇಳಿದ್ರಿ.
ಹಾ ಹೌದ.
ನೀವು ಸ್ವಂತ ಜೋಳ ಬೆಳಿಬೇಕಾದ್ರೆ ನಿನಗೆ ಬೀಜ ಬಿಟ್ಟವ್ರ ಯಾರ?
ಮಾತಿ ಇಲ್ಲಿ ಇಲ್ಲಿ ಐತ್ ನಾವು ಗುದ್ಮರಿಗೆ ಹಿಡಿತೈತಿ ಮಾತು.
ಇಲ್ಲಿ ಕೇಳಿಲ್ಲ, ನೀವು ಎಲ್ಲಾರು ಕೂಡ ಗೊಳೆ ಅಂತ ಬರ್ತಿರ್ಬೇಕ್ರೆ ಹಂಗಿಲ್ಲ.
ಹೌದು ಹೌದು. ಹೌದ
ನಿನಗ ಸಮಾಧಾನ ಹೇಳ್ತನ್ನ, ನಿನಗ ಮೊಟ್ಟ ಮೊದಲಕ್ಕ ಬೀಜ ಬಿಟ್ಟವ್ರ ಯಾರ?
ಹೌದ ಹೌದ.
ನೀ ಪುಸುಗನ ಹಡ್ಯಾಕು ಬೀಜ ಬಿಟ್ಟವ್ರ ಯಾರ?
ಹಾ
ನೀ ಸ್ವಂತ ಬೆಳೆ ಮಾಡ್ಕೊಂಡು ತಿನ್ನಾಕು ಬೀಜ ಬಿಟ್ಟವ್ರ ಯಾರ?
ಹೌದ.
ಯಾಕ ನಂದ ನಡಿತೈತಿ ನಡೆಸಿದಾರ ಕಾರ್ಬಾರ?
ಈ ನಮ್ ದೊಡ್ಡ ವೇಳೆ ಜಿಗ್ ಜಿಗದಾಡ್ದ ಕರೆ ಅದಕ್ಕೆ ಔಷಧ ಕೊಟ್ಟಾರಲ್ಲ ಆಮೇಲೆ.
ನಾನ ನಿನಗ ಬೀಜ ಬಿಡ್ಲಿಕ್ಕ ಪುಸುಗನ ಎಲ್ಲಿ ಹಡಿತಿ ಹೇಳ?
ಹೌದಾ
ಹೌದಿಲ್ಲ?
ಹೌದು ಹೌದು.
ಯಾಕಂದ್ರ ತಮ್ಮ ಬಾಳ ಶಾನ್ಯಾರದಾರ ಅವ್ರ.
ಹೌದ.
ಹೌದಿಲ್ಲ?
ಹಾ
ಪುಸುಗನ ಹಡಿಬೇಕಾದ್ರ ಬೀಜ ಬಿಟ್ಟವ್ರು ನಾವ, ನೀ ಬೆಳಿ ಮಾಡಿ ತಿನ್ಬೇಕಾದ್ರ ಬೀಜ ಬಿಟ್ಟವ್ರು ನಾವ.
ಹೌದ ಹೌದ
ಇವತ್ತು ನಮ್ಮ ಅಪ್ಪ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರದಾರ.
ಹೌದ
ನಮ್ಮ ಅಪ್ಪ ಒಬ್ಬೊಬ್ಬರ ಹತ್ತು ಮಂದಿ ಹುಟ್ಟ್ಯಾರ.
ಹೌದ
ಒಬ್ಬೊಬ್ಬರಿಗೆ ಹೆಣ್ಮಕ್ಳಿಗೆ ಹತ್ತತ್ತು ಮಕ್ಕಳು ಹುಟ್ಟ್ಯಾವ.
ಹೌದ.
ಅಲ್ಲೇನ ಬೀಜ ಅದಾವತ್ತು ಹುಟ್ಟ್ಯಾವ, ನಮ್ಮ ಅಪ್ಪನ ತೇಕ ಅದಾವತ್ತ ಹುಟ್ಟ್ಯಾವ, ನೀರ್ಲತ್ತು ಹುಟ್ಟ್ಯಾವ. ಮುಂದಿನ ಸಂದಿಗೆ ಹೇಳ.
ಬೇಡವ ಏನು ಹೊಲ್ಸ ಹೊಲ್ಸ ಮಾಡ ಮಾತಾಡಕಣ ನಮ್ಮ ಅವುಗಳು ಎದ್ರ.
ಅವ್ರ ಆಗ ಎದ್ದು ಹೋಗಾರ ಕರೆ ಅದನ್ನ ಬಗ್ಗೆ ಕೂತಾರ ಅವ್ರ. ಹೌದಿಲ್ಲ?
ನೀವೇನು ಆ ಬೀಜ ಆ ಬೀಜ ಈ ಬೀಜ ಚಾಲು ಮಾಡ್ರಿ,
ಹಾ, ಯಾಕಂದ್ರ ಯಾಕಂದ್ರ ತಮ್ಮ
ನಿಮ್ ಬೀಜಕ್ಕೆ ಬ್ಯಾಂಕ್ ಹತ್ಲತ್ತೇಳಿ ಎದ್ರ ಅವ್ರು.
ಹಿಂಗತನ ಅದಕ್ಕಾಗಿತ್ತವ ದಾಟಿ ಹಾಡ್ರಿ ಹೆಂಗಾಗಿರ್ಬೇಕ?
ಹೌದು, ಹೆಂಗ್ರಿಪ್ಪ?
ಹೌದಿಲ್ಲ?
ಹೌದ.
ಮುತ್ತಿನ ಸೀರೆಗೆ ಒಪ್ಪ್ಯಾದ ಗೆಳತಿ ಮೊಗನ ಮೊಗನ ಅಂತ, ಮುತ್ತಿನ ಸೀರೆಗೆ ಒಪ್ಪೆ.